ಲಿಂಗಸುಗೂರು ತಾಲೂಕಿನ ಸ್ಥಳನಾಮ ಪರಿಚಯಗಳಲ್ಲಿ ಬರುವಂಥ ಮತ್ತೊಂದು ಊರ ಹೆಸರು ಐದುಬಾವಿ. ಇದು ಲಿಂಗಸೂರು ತಾಲೂಕು ಕೇಂದ್ರದಿಂದ ಉತ್ತರಕ್ಕೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಗ್ರಾಮ ಜಲವಾಚಿಯನ್ನು ತಿಳಿಸುತ್ತದೆ. ಸುರಪುರ, ದೇವದುರ್ಗ, ಗುರುಗುಂಟ, ಕೋಸಗಿ, ಸರ್ಜಾಪುರ ಸಂಸ್ಥಾನದ ಮೂಲ ಪುರುಷರು ಈ ಗ್ರಾಮದಲ್ಲಿ ವಾಸವಾಗಿದ್ದರು. ಐದು ಜನ ಅಣ್ಣ ತಮ್ಮಂದಿರಿಗೆ ನೀರಿಗಾಗಿ ಪರಸ್ಪರ ಜಗಳ ಆಗುತ್ತೆ. ಇವರು ನಂತರ ಜಗಳ ಆದ ನಂತರ ಇವರು ತಮ್ಮ ಅನುಕೂಲಕ್ಕಾಗಿ ತಮಗಿದ್ದ ಸ್ಥಳದಲ್ಲಿ ಐದು ಜನ ಬಾವಿಗಳನ್ನು ತೋಡ್ತಾರೆ. ತಮ್ಮ ಅನುಕೂಲಕ್ಕೆ ತಕ್ಕಂತೆ ಐದು ಬಾವಿಗಳನ್ನು ತೋಡಿದರು ತೋಡಿದರು. ಹೀಗಾಗಿ ಈ ಊರಿಗೆ ಐದು ಬಾವಿ ಎಂದು ಹೆಸರು ಬಂದಿತು. ನಂತರ ಜನರ ಆಡು ಭಾಷೆಯಲ್ಲಿ, ಜನರ ನಾಲಿಗೆ ಮೇಲೆ ಐದು ಬಾವಿ ಅಂತ ಎಂದಾಯಿತು. ಈಗ ಊರಲ್ಲಿ ಐದು ಬಾವಿಗಳು ಹುಡುಕಿದರೂ ಸಿಗುವುದಿಲ್ಲ. ಕೇವಲ ಎರಡೇ ಎರಡು ಬಾವಿಗಳು ದೊರೀತವೆ. ಗ್ರಾಮಸ್ಥರಿಗೆ ಕೇಳಿದಾಗ ಈ ಹಿಂದೆ ಐದು ಬಾವಿಗಳು ಇದ್ದುವು ಅನ್ನುವಂಥ ಮಾತುಗಳು ಕೇಳಿ ಬರ್ತದೆ. ಇಲ್ಲಿದ್ದ ಐದು ಜನ ಅಣ್ಣ ತಮ್ಮಂದಿರು ಈಗ ಸುರಪುರ, ದೇವದುರ್ಗ, ಗುರುಗುಂಟ, ಕೋಸಗಿ, ಸರ್ಜಾಪುರಕ್ಕೆ ಹೋಗಿ ಪ್ರತ್ಯೇಕವಾದಂಥ ಸಂಸ್ಥಾನವನ್ನು ನಿರ್ಮಿಸಿ ದೊರೆಗಳಾದರು.